よろしくお願いしま <'s> मैं हेल्थ और ना उतार मतलब दर्शन ही बहुत बिताना सब साउंड स्कीप है बेटू क्रश शेयर है बेटू ना मिले नशे से उतर रीता नशे से पंजाब जाते हैं ना उतर राजी पॉलिसी बेटू

ಪಾಕಿಸ್ತಾನ well 100% ಇದು ಏನದಲ್ಲ ಇದು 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 ಬಾಳಿಲ್ಲ ಅಂತಕ ಇದೆಲ್ಲ ಇದೆಲ್ಲ Qual rel 둘 Yes, our station is fun, I have. Yes, this will be Hello, myself Sindhu. I am from D.H. Chitana English Medium School. Uh, first of all, I would like to thank uh, uh, HK Party Institution for providing us this wonderful session. This provides us a, a very uh, very gratitude for them. Why? Because this is very uh, near and this provides a very medical. Uh, medical uh, information for us and this is very helpful for our uh, next upcoming tests and exams so I would uh, uh, gratitude for this institution thank you please visit uh, here and uh, please share your opinion for this institution thank you Good afternoon everyone. I am Saujanya from Divya English medium school, Nilgun. Today I had visited here to see the science medivision which was made by the K.H. Party Medical Institution and this is the most wonderful experience in my life. And I got some knowledge and information regarding to the science, biology, all the things. And you should also come and visit here and you take the knowledge from this and I will take Said some thanks to all the members who had made this medivision mix wonderful, and uh, you also come and visit here. And I had become so happy by looking at this. Thank you, Thank you everyone. Yes. Myself, Lakshmi you know, so... from uh, the English Medium School. Today we came here to uh, see to this go. wonderful uh, uh, medivision. This is uh, this is a. Uh, very impressive and we get a lot of knowledge from the biology and uh, some all knowledge we can get here so all please must and visit here to uh, impress and uh, get your more knowledge so please visit here thank you good afternoon everyone i am basama from dwechepa english medium school the, here we, we are visited to see the Oh yes correct sir పద్మవతి మంజునాథ్ కమజీతన ఆంగ్ల మాధ్యమ శా ವಿಜ್ ವಿಜ್ಞಾನದ ವಸ್ತು ಪ್ರದರ್ಶನ ನೋಡಲು ಇಲ್ಲಿ ಬಂದಿದ್ವಿ ಇಲ್ಲಿ ತುಂಬ ಬಹಳಷ್ಟು ನಮಗೆ ನಾಲೆಜ್ ಸಿಕ್ಕತಿ ಆಮೇಲೆ ಜೈವಿಕ ವಸ್ತುಗಳ ಪ್ರದರ್ಶನ ಅಂದ್ರೆ ನಮ್ಮ ದೇಹದ ನಮ್ಮ ದೇಹದ ಒಳಗಿರುವ ಎಲ್ಲ ಅಂಗಾಂಗಗಳು ಹಾಗೂ ನಾವು ವಿಜ್ಞಾನ ಬಗ್ಗೆ ಏನಾದರೂ ಕಲಿಬೇಕು ಅಂತ ಇದ್ದರೆ ಮೆಡಿಕಲ್ ಇನ್ಫಾರ್ಮೇಷನ್ ಬಹಳ ಇಲ್ಲಿ ನಮಗೆ ಸಿಗ್ತದೆ ನೀವೆಲ್ಲರೂ ಒಮ್ಮೆ ಬಂದು ಖಂಡಿತವಾಗಿಯೂ ಇಲ್ಲಿ ಒಂದು ವಿಸಿಟ್ ಮಾಡಬೇಕು ಅಂತ ನಾನು ಕೇಳ್ಬಿಡ್ತೀನಿ ಧನ್ಯವಾದ ಫಸ್ಟ್ ಆಫ್ ಆಲ್ ಆರ್ಗನೈಸ್ ಮಾಡಿರೋ ಎಲ್ಲರಿಗೂ ಥ್ಯಾಂಕ್ಸ್ de ಮಾಡಿರೋರು ಎಲ್ಲರಿಗೂ ಥ್ಯಾಂಕ್ಸ್ ಹೇಳಬೇಕು ಯಾಕಂದ್ರೆ ನಾವು ಕ್ಲಾಸ್ ಒಳಗೆ ಯೂಶಲಿ ಏನು ಮಾಡ್ತೀವಿ ಮಕ್ಕಳಿಗೆ ರೆಸ್ಪಿರೇಟ್ರಿ ಸಿಸ್ಟಮ್ ಅಂದರೆ ಇದು ಡೈಜೆಸ್ಟಿವ್ ಸಿಸ್ಟಮ್ ಅಂದರೆ ಇದು ಥ್ರೂ ವೀಡಿಯೋಸ್ ತೋರಿಸ್ತೀವಿ ಬಿಟ್ರೆ ಪಿಕ್ಚರ್ಸ್ ತೋರಿಸ್ತೀವಿ ಅದ್ರದ್ದು ರಿಯಲ್ ಮಾಡೆಲ್ಸ್ ನಮ್ಗೆ ತೋರ್ಸೋಕ್ಕಾಗಲ್ಲ ಬಿಕಾಸ್ ಎಲ್ಲಾನು ಸ್ಕೂಲ್ದಾಗ ಅವೈಲಬಲ್ ಇರಂಗಿಲ್ಲ ಬಟ್ ಇದು ಒಂದು ನಮ್ಮ ಸ್ಟೂಡೆಂಟ್ಸ್ಗೆ ಒಂದು ಭಾಳ ಒಳ್ಳೆ ಆಪರ್ಚುನಿಟಿ ಅಂತ ಹೇಳ್ಬೋದು ಯಾಕಂದ್ರೆ ಅವ್ರು ಎಲ್ಲಾನು ಲೈವ್ ಆಗಿ ನೋಡಿ ಎಲ್ಲಾನು ನೀಟಾಗಿ ಅಬ್ಸರ್ವ್ ಮಾಡಿ ಮ್ಯಾಮ್ ಅವ್ರ ಕ್ಯೂರಿಯಾಸಿಟಿನ ನಮಗೆ ಖುಷಿ ಆತ ಬಿಕಾಸ್ ಯಾಕಂದ್ರೆ ಸ್ಟೂಡೆಂಟ್ಸ್ ಇದು ಎಷ್ಟು ಇನ್ಫಾರ್ಮೇಟಿವ್ ಐತಿ ಅಂತಂದ್ರೆ ಜಸ್ಟ್ ಅವ್ರಿಗೆ ಈ ಸ್ಕೂಲ್ ಲೆವೆಲ್ ಅಲ್ಲ ನಾ ಕಾಲೇಜ್ ಲೆವೆಲ್ಗೆ ಹೋದ್ರು ಅವ್ರಿಗೆಲ್ಲಾನು ಇನ್ಫಾರ್ಮೇಷನ್ ಯೂಸ್ ಆಗುತ್ತೆ ಆಮೇಲೆ ನಾವು ಕಲಿಸುವಾಗ ಇಸ್ಟೋಲಜಿ ಪ್ಯಾಥೋಲಜಿ ಅಂತೆಲ್ಲ ಹೇಳ್ತಿರ್ತೀವಿ ಬಟ್ ಅದನ್ನ ಅಪ್ಲೈ ಅಪ್ಲಿಕೇಶನ್ ಮಾಡೋದೈತಲ್ಲ ಅದು ಭಾಳ ಡಿಫಿಕಲ್ಟ್ ಐತಿ ಬಟ್ ಅದನ್ನು ನೋಡಿ ನಮ್ಮ ಮ್ಯಾಮ್ ಇದು ಹೇಳಿದ್ರೆ ಇದು ಪ್ಯಾಥೋಲಜಿ ಇದು ಹಿಸ್ಟೋಲಜಿ ಇಸ್ಟೋಲಜಿ ಅಂದ್ರೆ ಟಿಶ್ಯೂಸ್ ಇದೆಲ್ಲ ನಮ್ಮ ಮಕ್ಕಳು ನೀಟಾಗಿ ಅರ್ಥ ಮಾಡ್ಕೊಂಡ್ರೆ ಇದಕ್ಕೆ ಕಾರಣ ಆಗಿರೋದು ಈ ಒಂದು ಇನ್ಸ್ಟಿಟ್ಯೂಷನ್ ಏನೈತಿ ಇವರಿಗೆಲ್ಲರೂ ನಾನು ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ ಿ ಇದೇ ತರ ಇನ್ನೂ ಸಾಕಷ್ಟು ಮಕ್ಕಳಿಗೆ ಆಪರ್ಚುನಿಟಿ ಕೊಡ್ರಿ ಇನ್ನೂ ಸಾಕಷ್ಟು ಪ್ರೋಗ್ರಾಮ್ಸ್ ನ ಕಂಡಕ್ಟ್ ಮಾಡ್ರಿ ಥ್ಯಾಂಕ್ ಯು ವೆರಿ ಮಚ್ ಶುಭ ಮಧ್ಯಾಹ್ನ ಇಂದು ದಿವ್ಯಾ ಅದೇತನ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ನೀಲಗುಂದದ ಶಾಲೆಯಿಂದ ಶಾಲಾ ಮಕ್ಕಳನ್ನು ಮತ್ತು ಸಿಬ್ಬಂದಿ ವರ್ಗದವರು ಇಲ್ಲಿ ಮಾನ್ಯ ಕೆ ಎಚ್ ಪಾಟೀಲ್ ವೈದ್ಯ ವೈದ್ಯ ಇಲಾಖೆಯ ಒಂದು ಹೇಗೆ ಈ ಒಂದು ವೈದ್ಯಕೀಯ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಒಂದು ನಮ್ಮ ದೇಹದಲ್ಲಿರ್ತಕ್ಕಂಥ ಅಂಗಾಂಗಗಳ ಬಗ್ಗೆ ಅಂಗ ಅಂಗ ರಚನಾಶಾಸ್ತ್ರ ಹಾಗೂ ವಿವಿಧ ಅಂಗಾಂಗಗಳ ಬಗ್ಗೆ ಅದರಲ್ಲಿ ಬರ್ತಕ್ಕಂಥ ರೋಗಗಳ ಬಗ್ಗೆ ಮತ್ತು ಅವುಗಳ ಹೇಗೆ ಕೆಲಸ ಮಾಡ್ತವೆ ಅನ್ನೋದ್ರ ಕುರಿತು ಸೊ ವಿಸ್ತಾರವಾಗಿ ಮಕ್ಕಳಿಗೆ ನೋಡಲಿಕ್ಕೆ ಭಾಳಷ್ಟು ನಮ್ಮ ಶಾಲಾ ಮಕ್ಕಳು ಭಾಳಷ್ಟು ಖುಷಿಪಟ್ಟರು ಜೊತೆಗೆ ಆ ಜ್ಞಾನವನ್ನು ಕೂಡ ಸಿಕ್ತು ಆ ಮಕ್ಕಳಿಗೆ ಆ ಕಾರಣಕ್ಕಾಗಿ ಮೊಟ್ಟ ಮೊದಲೇದಾಗಿ ಈ ಒಂದು ಕೆ ಎಚ್ ಪಾಟೀಲ್ ವೈದ್ಯಕೀಯ ವಿಭಾಗಕ್ಕೆ ನಾನು ರುಪೂರ್ವಕವಾಗಿರುವಂಥ ಧನ್ಯವಾದಗಳನ್ನು ಹೇಳ್ತೇನೆ ಎಲ್ಲರ ಪರವಾಗಿ ಜೊತೆಗೆ ಇದೇ ರೀತಿ ಈ ಭಾಗದ ಒಂದು ಕ್ಷೇತ್ರ ಈ ಒಂದು ಕ್ಷೇತ್ರಕ್ಕೆ ಇಲ್ಲಿನ ಒಂದು ವಿದ್ಯಾರ್ಥಿಗಳಿಗೆ ಹಾಗೂ ಎಲ್ಲ ಸಾರ್ವಜನಿಕರಿಗೂ ಕೂಡ ಈ ಒಂದು ಪ್ರಯೋಜನ ಭಾಳಷ್ಟು ಆಗಿದೆ ಜೊತೆಗೆ ಇಂತಹ ಒಂದು ದಿನಗಳಲ್ಲಿ ಈ ಮುಖ್ಯವಾಗಿ ಜ್ಞಾನ ಎಲ್ಲರಿಗೂ ಪ್ರಸಾರವಾಗುವಂಥದ್ದು ಅಂದರೆ ನಾವೆಲ್ಲ ಈ ಸರ್ಕಾರಿ ಶಾಲೆ ಇರ್ಬೋದು ಖಾಸಗಿ ಶಾಲೆಗಳಿರ್ಬೋದು ಅಂತ ಎಲ್ಲ ವಿದ್ಯಾರ್ಥಿಗಳಿಗೆ ಕೂಡ ಅನುಕೂಲ ಮಾಡಿಕೊಟ್ಟು ನಮ್ಮ ಪೂಜ್ಯ ಅಜ್ಜವರ ಒಂದು ಇದರಲ್ಲಿಂದ ಇಲ್ಲಿನ ಒಂದು ಶ್ರೀತಾ ಡಾಕ್ಟರ್ ಬಸವರಾಜ್ ಸರ್ ಹಾಗೂ ಉಳಿದ ಎಲ್ಲ ಈ ವಿಭಾಗದ ಒಂದು ಸಿಬ್ಬಂದಿಯವ್ರದ್ದು ಮತ್ತು ಈಗ ಕಲಿಯುವಂತಹ ಒಂದು ವೈದ್ಯಕೀಯ ಒಂದು ವಿಭಾಗದವರಿಗೂ ಕೂಡ ನಾನು ರೂಪೂರ್ವಕವಾಗಿರುವಂಥ ಧನ್ಯವಾದಗಳನ್ನು ನನ್ನ ನಾಲ್ಕು ಮಾತುಗಳನ್ನು ಶೇಕರ್ ವೀರೇಶ್ ಮೇಘೇನು good afternoon everyone i am from nagdi uh, i am studying at 8th class we are from uh, divyachitana english medium school uh, today we are came together for the seeing the exhibition in this exhibition we learn about the science and uh, here there are the, some dead bodies and uh, organs, uh, organs of the human beings it is very useful for the uh, studying the science uh, uh, it, it is uh, uh, useful for the students uh, for seeing and uh, who are interested in the science hello. hello myself sindhu i am from the english medium school uh, first of all, I would like to thank uh, uh, HK Party Institution for providing us this wonderful session. This provides us uh, a very uh, very gratitude for them. Why? Because this is very uh, near and this provides a very medical, uh, medical uh, information for us, and this is very helpful for our uh, next upcoming tests and exams. So, I would uh, uh, gratitude for this institution. thank you. please visit uh, here and uh, please share your opinion for this institution. thank you. Uh -huh. good afternoon, everyone. i'm Saujanya from Divya english medium school, nilgun. today i had uh, visited here to see the science medivision which was made by the K.H. party uh, medical institution and this is the most wonderful experience in my life and uh, i got some knowledge and information regarding to the science biology. Uh, all the things, and uh, you should also come and visit here, and you take the knowledge from this. And I will take uh, said some thanks to all the members who had made this medivision makes wonderful. And uh, you also come and visit here, and I had become so happy by looking at this. Thank you everyone. Myself, from the Chaitanya English Medium School. Today we came here to uh, see this wonderful uh, medivision this is uh, this is a uh, very impressive and we get a lot of knowledge from the biology and uh, some all knowledge we can get here so all please must and visit here to uh, impress and uh, get your more knowledge so please visit here thank you good afternoon everyone i am basama from divya english medium school the, here we we are visited to see the science మెడిబిజ్ హియర్ ఐ గోట్ అఫ్డమ్ ఇఫ్ ఐ ఎంటర్ దిస్ ఎక్సిబ్యూషన్ థింగ్స్ దిస్ ఈస్ అట్ ఎక్స్పీరియన్స్ ఫార్స్ టు సో ఐ వుడ్ లైక్ టు దిస్ ఎక్సిబిషన్ యు క్యాన్ లాస్డమ్ ఆఫ్ దిస్ ఎక్సిబ్యూషన్ థ్యాంక్ యూ ఎలాగూ నమస్కారం నన్న హెస్ పద్మవతి మంజునాథ్ కమజీ నేను దివ్యచేతన ఆంగ్ల మాధ్యమ శాల విజ్ఞాన ವಸ್ತು ಪ್ರದರ್ಶನ ನೋಡಲು ಇಲ್ಲಿ ಬಂದಿದ್ವಿ ಇಲ್ಲಿ ತುಂಬ ಬಹಳಷ್ಟು ನಮಗೆ ನಾಲೆಜ್ ಸಿಕ್ಕತಿ ಆಮೇಲೆ ಜೈವಿಕ ವಸ್ತುಗಳ ಪ್ರದರ್ಶನ ಅಂದ್ರೆ ನಮ್ಮ ದೇಹದ ನಮ್ಮ ದೇಹದ ಒಳಗಿರುವ ಎಲ್ಲ ಅಂಗಾಂಗಗಳು ಹಾಗೂ ನಾವು ವಿಜ್ಞಾನ ಬಗ್ಗೆ ಏನಾದರೂ ಕಲಿಬೇಕು ಅಂತ ಇದ್ದರೆ ಮೆಡಿಕಲ್ ಇನ್ಫ ಇನ್ಫಾರ್ಮೇಷನ್ ಬಹಳ ಇಲ್ಲಿ ನಮಗೆ ಸಿಗ್ತದೆ ನೀವೆಲ್ಲರೂ ಒಮ್ಮೆ ಬಂದು ಖಂಡಿತವಾಗಿಯೂ ಇಲ್ಲಿ ಒಂದ್ ಅಹ್ ವಿಸಿಟ್ ಮಾಡ್ಬೇಕು ಅಂತ ನಾನ್ ಕೇಳ್ಬೋದು ಧನ್ಯವಾದ ಫಸ್ಟ್ ಆಫ್ ಆಲ್ ನೀವು ಆರ್ಗನೈಸ್ ಮಾಡಿರೋ ಎಲ್ಲರಿಗೂ ಥ್ಯಾಂಕ್ಸ್ ಹೇಳ್ಬೇಕು ಯಾಕಂದ್ರ ಕ್ಲಾಸ್ ಒಳಗೆ ಯೂಶಲಿ ಏನ್ ಮಾಡ್ತೀವಿ ಮಕ್ಕಳಿಗೆ ರೆಸ್ಪಿರೇಟ್ರಿ ಸಿಸ್ಟಮಂದ್ರೆ ಇದು ಡೈಜೆಸ್ಟಿವ್ ಸಿಸ್ಟಮ್ ಅಂದ್ರೆ ಇದು ಥ್ರೂ ವೀಡಿಯೋಸ್ ತೋರಿಸ್ತೀವಿ ಬಿಟ್ಟರೆ ಪಿಕ್ಚರ್ಸ್ ತೋರಿಸ್ತೀವಿ ಅದ್ರದ್ದು ರಿಯಲ್ ಮಾಡಲ್ಸ್ ನಮ್ಗೆ ತೋರ್ಸಕ್ ಬಿಕಾಸ್ ಎಲ್ಲಾನು ಸ್ಕೂಲ್ದಾಗ ಅವೈಲೇಬಲ್ ಇರಂಗಿಲ್ಲ ಬಟ್ ಇದು ಒಂದು ನಮ್ ಸ್ಟೂಡೆಂಟ್ಸ್ಗೆ ಬಹಳ ಒಳ್ಳೆ ಆಪರ್ಚುನಿಟಿ ಅಂತ ಹೇಳ್ಬೋದು ಯಾಕಂದ್ರೆ ಅವರೆಲ್ಲಾನು ಲೈವ್ ಆಗಿ ನೋಡಿ ಎಲ್ಲಾನು ನೀಟಾಗಿ ಅಬ್ಸರ್ವ್ ಮಾಡಿ ಮ್ಯಾಮ್ ಇದೇನು ಅದೇನು ಅವ್ರ ಕ್ಯೂರಿಯಾಸಿಟಿ ನೋಡ್ ನಮ್ಗೆ ಖುಷಿ ಆಯ್ತದೆ ಬಿಕಾಸ್ ಯಾಕಂದ್ರೆ ಸ್ಟೂಡೆಂಟ್ಸ್ ಎಷ್ಟು ಇನ್ಫಾರ್ಮೇಟಿವ್ ಐತೆ ಅಂತಂದ್ರೆ ಜಸ್ಟ್ ಅವ್ರಿಗೆ ಈ ಸ್ಕೂಲ್ ಲೆವೆಲ್ ಅಲ್ಲ ನಾ ಕಾಲೇಜ್ ಲೆವೆಲ್ಗೆ ಹೋದ್ರು ಅವ್ರಿಗೆಲ್ಲಾನು ಇನ್ಫಾರ್ಮೇಶನ್ ಯೂಸ್ ಆಗುತ್ತೆ ಆಮೇಲೆ ನಾವು ಕಲಿಸುವಾಗ ಹಿಸ್ಟಾಲಜಿ ಪ್ಯಾಥೋಲಜಿ ಅಂತೆಲ್ಲ ಹೇಳ್ತಿರ್ತೀವಿ ಬಟ್ ಅದನ್ನ ಅಪ್ಲೈ ಅಪ್ಲಿಕೇಶನ್ ಮಾಡೋದೈತಲ್ಲ ಅದು ಭಾಳ ಡಿಫಿಕಲ್ಟ್ ಐತಿ ಬಟ್ ಅದನ್ನ ನೋಡಿ ನಮ್ಮ ಮ್ಯಾಮ್ ಇದು ಹೇಳಿದ್ರೆ ಇದು ಪ್ಯಾಥೋಲಜಿ ಇದು ಹಿಸ್ಟಾಲಜಿ ಹಿಸ್ಟಾಲಜಿ ಅಂದರೆ ಟಿಶ್ಯೂಸ್ ಇದೆಲ್ಲ ನಮ್ಮ ಮಕ್ಕಳು ನೀಟಾಗಿ ಅರ್ಥ ಮಾಡಿಕೊಂಡು ಇದಕ್ಕೆ ಕಾರಣ ಆಗಿರೋದು ಈ ಒಂದು ಇನ್ಸ್ಟಿಟ್ಯೂಷನ್ ಏನೈತಿ ಇವರಿಗೆಲ್ಲರೂ ನಾನು ಥ್ಯಾಂಕ್ಸ್ ಇಷ್ಟ ಪಡ್ತೀನಿ ಇದೇ ತರ ಇನ್ನೂ ಸಾಕಷ್ಟು ಮಕ್ಕಳಿಗೆ ಆಪರ್ಚುನಿಟಿ ಕೊಡ್ರಿ ಇನ್ನೂ ಸಾಕಷ್ಟು ಪ್ರೋಗ್ರಾಮ್ಸ್ನ ಕಂಡಕ್ಟ್ ಮಾಡಿರಿ ಥ್ಯಾಂಕ್ ಯು ವೆರಿ ಮಚ್ ಶುಭ ಮಧ್ಯಾಹ್ನ ಇಂದು I beta brother ಮಧ್ಯಾಹ್ನ ಇಂದು ದಿವ್ಯಚೇತನ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ನೀಲಗುಂದದ ಶಾಲೆಯಿಂದ ಶಾಲಾ ಮಕ್ಕಳನ್ನು ಮತ್ತು ಸಿಬ್ಬಂದಿ ವರ್ಗದವರು ಇಲ್ಲಿ ಮಾನ್ಯ ಕೆ ಎಚ್ ಪಾಟೀಲ್ ವೈದ್ಯ ವೈದ್ಯ ಇಲಾಖೆಯ ಒಂದು ಹೇಗೆ ಈ ಒಂದು ವೈದ್ಯಕೀಯ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಒಂದು ನಮ್ಮ ದೇಹದಲ್ಲಿರ್ತಕ್ಕಂಥ ಅಂಗಾಂಗಗಳ ಬಗ್ಗೆ ಅಂಗ ಅಂಗ ರಚನಾಶಾಸ್ತ್ರ ಹಾಗೂ ವಿವಿಧ ಅಂಗಾಂಗಗಳ ಬಗ್ಗೆ ಅದರಲ್ಲಿ ಬರ್ತಕ್ಕಂಥ ರೋಗಗಳ ಬಗ್ಗೆ ಮತ್ತು ಅವುಗಳು ಹೇಗೆ ಕೆಲಸ ಮಾಡ್ತವೆ ಅನ್ನೋದ್ರ ಕುರಿತು ಸೊ ವಿಸ್ತಾರವಾಗಿ ಮಕ್ಕಳಿಗೆ ನೋಡಲಿಕ್ಕೆ ಭಾಳಷ್ಟು ನಮ್ಮ ಶಾಲಾ ಮಕ್ಕಳು ಭಾಳಷ್ಟು ಖುಷಿಪಟ್ಟರು ಜೊತೆಗೆ ಆ ಜ್ಞಾನವನ್ನು ಕೂಡ ಸಿಕ್ತು ಆ ಮಕ್ಕಳಿಗೆ ಆ ಕಾರಣಕ್ಕಾಗಿ ಮೊಟ್ಟ ಮೊದಲೇದಾಗಿ ಈ ಒಂದು ಕೆ ಎಚ್ ಪಾಟೀಲ್ ವೈದ್ಯಕೀಯ ವಿಭಾಗಕ್ಕೆ ನಾನು ಹೃತ್ಪೂರ್ವಕವಾಗಿರುವಂತಹ ಧನ್ಯವಾದಗಳನ್ನು ಹೇಳ್ತೇನೆ ಎಲ್ಲರ ಪರವಾಗಿ ಜೊತೆಗೆ ಇದೇ ರೀತಿ ಈ ಭಾಗದ ಒಂದು ಕ್ಷೇತ್ರ ಈ ಒಂದು ಕ್ಷೇತ್ರಕ್ಕೆ ಇಲ್ಲಿನ ಒಂದು ವಿದ್ಯಾರ್ಥಿಗಳಿಗೆ ಹಾಗೂ ಎಲ್ಲ ಸಾರ್ವಜನಿಕರಿಗೂ ಕೂಡ ಈ ಒಂದು ಪ್ರಯೋಜನ ಭಾಳಷ್ಟು ಆಗಿದೆ ಜೊತೆಗೆ ಇಂತಹ ಒಂದು ದಿನಗಳಲ್ಲಿ ಈ ಮುಖ್ಯವಾಗಿ ಜ್ಞಾನ ಎಲ್ರಿಗೂ ಪ್ರಸಾರವಾಗುವಂಥದ್ದು ಅಂದರೆ ನಾವೆಲ್ಲ ಈ ಸರ್ಕಾರಿ ಶಾಲೆ ಇರ್ಬೋದು ಖಾಸಗಿ ಶಾಲೆಗಳಿರ್ಬೋದು ಅಂತ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಅನುಕೂಲ ಮಾಡಿಕೊಟ್ಟು ನಮ್ಮ ಪೂಜ್ಯ ಅಜ್ಜವರ ಒಂದು ಇದರಲ್ಲಿಂದ ಇಲ್ಲಿನ ಒಂದು ಶ್ರೀಯುತ ಡಾಕ್ಟರ್ ಬಸವರಾಜ್ ಸರ್ ಹಾಗೂ ಉಳಿದ ಎಲ್ಲ ಈ ವಿಭಾಗದ ಒಂದು ಸಿಬ್ಬಂದಿಯವರದು ಮತ್ತು ಈಗ ಕಲಿಯುವಂತಹ ಒಂದು ವೈದ್ಯಕೀಯ ಒಂದು ವಿಭಾಗದವರಿಗೂ ಕೂಡ ನಾನು ರೂಪೂರ್ವಕವಾಗಿರುವಂಥ ಧನ್ಯವಾದಗಳಂತ ನನ್ನ ನಾಲ್ಕು ಮಾತ್ರವನ್ನು ಜಯರ್ ವೀರೇಶ್ ಮೇಗಿ Good afternoon, everyone. I am from uh, Magadi. I am studying at 8th class. We are from uh, Deva English Medium School. Uh, today we are came together for the seeing the exhibition. In this exhibition we learn about the science. And uh, here there are the, some dead bodies and uh, organs uh, organs of the. ह्यूमन बींग्स इट इज वेरी यूजफुल फॉर द स्टडी इंग द साईंस इट इज यूजफुल फॉर द स्टुडंट्स फॉर सीईंग अँड हू आर इंटरेस्टेड इन द साइंस